ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಾಧವಿ ಉಶೀನರನ ರಾಜ್ಯವನ್ನು ಸೇರ್ತಾಳೆ. ನಾಲ್ಕು ತಿಂಗಳಿಗೇನೆ ಮತ್ತೆ ಅವನು ಇನ್ನೊಂದು ಮದುವೆಯನ್ನು ಮಾಡ್ಕೊಳ್ತಾನೆ. ಆ ಸಮಯಕ್ಕೆ ಇವಳು ಮತ್ತೆ ಗರ್ಭವತಿಯಾಗಿರ್ತಾಳೆ. ಹೊರಗಡೆ ಕೂತ್ಕೊಂಡಾಗ ಒಂದು ದಿವಸ ಮಕ್ಕಳ ಕೇಕೆ ನಗು ಕೇಳುತ್ತೆ. ಮಾಧವಿ ತಲೆ ಎತ್ತಿ ನೋಡ್ತಾಳೆ. ರಾಜಕುಮಾರ ಮತ್ತು ರಾಜಕುಮಾರಿಯರು ಅಲ್ಲಿ ಆಟ ಆಡ್ತಾ ಇರ್ತಾರೆ. ಇವಳನ್ನು ನೋಡಿದ ತಕ್ಷಣ ಅವರಿಬ್ಬರು ಓಡಿ ಬರ್ತಾರೆ. ಆ ಮಕ್ಕಳನ್ನು ಕಂಡೊಡನೆ ಇವಳಿಗೆ ಸಂತೋಷ ಆಗುತ್ತೆ. ಬನ್ನಿ ಮಕ್ಕಳೇ ಅಂಥೇಳಿ ಕೈ ಚಾಚಿ ಕರೀತಾಳೆ. ಆ ಮಕ್ಕಳು ಅವಳನ್ನು ನೋಡಿಕೊಂಡು ಸ್ವಲ್ಪ ದೂರದಲ್ಲೇ ನಿಂತ್ಕೊಳ್ತಾರೆ. ಬನ್ನಿ, ಚಿಕ್ಕಮ್ಮನ ಹತ್ರ ಬರೋಲ್ವ ನೀವು ಅಂತ ಮಾಧವಿ ಕೇಳ್ತಾಳೆ. ಆಗ ಆ ರಾಜಕುಮಾರ ಹೇಳ್ತಾನೆ, ಚಿಕ್ಕಮ್ಮ ಕೆಟ್ಟೋಳು, ಮಾತಾಡಬೇಡ ಅಂತ ಅಮ್ಮ ಹೇಳಿದ್ದಾರೆ ಅಂತ. ಈ ಮಾತು ಅವಳ ಹೃದಯಕ್ಕೆ ನೆಟ್ಟ ಹಾಗೆ ಅನಿಸುತ್ತೆ. ನಾನು ಕೆಟ್ಟೋಳು ಹಾಗೆ ಕಾಣ್ತಾ ಇದ್ದೀನಾ ಅಂತ ಹೇಳ್ತಾಳೆ. ಇಲ್ಲ ಅಂತ ಹುಡುಗಿ ಹೇಳ್ತಾಳೆ. ಹಾಗಾದರೆ ಬನ್ನಿ ನನ್ನ ಹತ್ರ ಅಂತ ಹೇಳ್ತಾಳೆ. ಆ ಮಕ್ಕಳಿಬ್ಬರನ್ನು ಎತ್ಕೊಂಡು ತಾನು ಕೂತಿದ್ದ ಸೋಪಾನದ ಆ ಕಡೆ ಪಕ್ಕ ಮತ್ತು ಈ ಕಡೆ ಪಕ್ಕ ಇಬ್ಬರು ಮಕ್ಕಳನ್ನು ಕೂಡಿಸ್ಕೊಳ್ತಾಳೆ. ಮನಸ್ಸಿನಲ್ಲಿ ಪ್ರತರ್ಧನ ಮತ್ತು ವಸುಮಂತ ಇಬ್ಬರು ಮಕ್ಕಳು ಇಲ್ಲಿದ್ದಿದ್ರೆ ಹೀಗೆ ಕೂಡಿಸ್ಕೊಳ್ತಾ ಇದ್ನೇನೋ ಅಂತ ಅಂದ್ಕೊಳ್ತಾಳೆ. ಮಕ್ಕಳನ್ನು ಮುದ್ದು ಮಾತಾಡ್ತಾ ಮಾತಾಡಿಸಿ ನಲ್ಲೇ ಮಾತಾಡಿಸಿ ಅವುಗಳನ್ನು ಮುದ್ದುಗರೀತಾಳೆ. ಆ ನಂತರ ಏನಾಗುತ್ತೆ, ಮಹಾರಾಣಿಯ ಮಕ್ಕಳನ್ನು ಮುದ್ದಾಡ್ತಾ ಮಾಧವಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಬನ್ನಿ ನಮ್ಮ ಮನೆಗೆ, ಹಣ್ಣು ಕೊಡ್ತೀನಿ ಅಂಥೇಳಿ ಕರ್ಕೊಂಡು ಹೋಗ್ತಾಳೆ. ಮಕ್ಕಳ ಕೈ ಹಿಡ್ಕೊಂಡು ಮನೆಯೊಳಗೆ ಕಾಲಿಡ್ತಾಳೆ. ಅಲ್ಲಿದ್ದ ಒಂದು ಬೆಳ್ಳಿಯ ಪಾತ್ರೆಯಲ್ಲಿದ್ದಂತಹ ಅಂಜೂರದ ಹಣ್ಣುಗಳನ್ನು ತೆಗೆದು ಇಬ್ಬರಿಗೂ ಕೊಡ್ತಾಳೆ. ಈ ರೀತಿಯ ಹೊಸ ಸ್ವಾತಂತ್ರ್ಯ ಸಿಕ್ಕಿದ ಸಂಭ್ರಮದಲ್ಲಿ ಆ ಮಕ್ಕಳು ಅಂಜೂರವನ್ನು ತಗೊಂಡು ಬಾಯಿಗಿಟ್ಕೊಂಡು ಕಚ್ತಾರೆ. ಚಿಕ್ಕಮ್ಮ ತುಂಬ ಸಿಹಿಯಾಗಿದೆ ಅಂತ ಕೂಡ ಹೇಳ್ತಾರೆ. ಅಷ್ಟು ಹೊತ್ತಿಗೆ ಆ ಮಹಾರಾಣಿಯ ಇಬ್ಬರು ದಾಸಿಯರು ಅಲ್ಲಿಗೆ ಓಡಿ ಬರ್ತಾರೆ. ಮಕ್ಕಳು ಹಣ್ಣು ತಿಂತಿರೋದನ್ನು ನೋಡ್ತಾರೆ. ಗಾಬರಿಯಿಂದ ಬೇಡ ಬೇಡ ತಿನ್ನಬೇಡಿ ಅಂತ ಕೂಕೊಂತಾರೆ. ತಿನ್ನಲಿ ಬಿಡ್ರಿ, ಯಾಕೆ ನೀವು ಈ ಥರ ಅಡ್ಡ ಬರ್ತಾ ಇದ್ದೀರಾ ಅಂತ ಮಾಧವಿ ಹೇಳ್ತಾಳೆ. ಇಲ್ಲೇನು ತಿನ್ಕೂಡ್ದು ಅಂತ ಹೇಳ್ಬಿಟ್ಟು ಮಹಾರಾಣಿ ಹೇಳಿದ್ದಾರೆ, ವಿಷಯ ಗೊತ್ತಾಯಿತು ಅಂದರೆ ಅವ್ರು ನಮ್ಮನ್ನು ಬೈತಾರೆ ಅಂತ ಹೇಳಿಬಿಟ್ಟು ದಾಸಿಯರು ಮಕ್ಕಳ ಕೈಲಿದ್ದ ಹಣ್ಣನ್ನು ಕಿತ್ತಿ ಎಸೀತಾರೆ. ತಮ್ಮ ಸೆರಗಿನಿಂದ ಅವ್ರ ಕೈ ಬಾಯಿಗಳನ್ನು ಒರೆಸಿ ಅವಸರ ಅವಸರವಾಗಿ ಮಕ್ಕಳನ್ನು ಕರ್ಕೊಂಡು ಮಹಾರಾಣಿಯ ಅಂತಃಪುರದ ಕಡೆಗೆ ಹೊರಡ್ತಾರೆ. ವ್ಯಥೆಯಿಂದ ಮಾಧವಿಗೆ ನೆಲದ ಮೇಲೆ ಅಲ್ಲೇ ಕುಸಿಯೋ ಹಾಗೆ ಆಗೋಗುತ್ತೆ. ಮಹಾರಾಣಿ ಸಂಶಯ ಪಡುವಂಥ ಕೆಲಸವನ್ನು ನಾನು ಏನು ಮಾಡಿದ್ದೀನಿ, ಇದು ಬರೀ ಅಸೂಯೇನಾ ಅಥವಾ ತನ್ನ ವಿರುದ್ಧ ಇನ್ನೇನಾದರೂ ಹೊಂಚು ನಡೀತಾ ಇದೆಯಾ ಅಂತ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಹೊರಗಡೆ ಮಳೆ ಗಾಳಿ ಎರಡು ಪ್ರಾರಂಭ ಆಗುತ್ತೆ. ಅವುಗಳ ರಭಸಕ್ಕೆ ಉದ್ಯಾನದಲ್ಲಿದ್ದ ಗಿಡಗಳೆಲ್ಲ ತೂರಾಡುತ್ತವೆ. ಒಣಗಿದ್ದ ನೆಲ ಎಲ್ಲ ಕ್ಷಣದಲ್ಲಿ ರಾಡಿಯಾಗಿ ಕೊಳಕಾಗುತ್ತೆ. ಇನ್ನು ಅವಳಿಗೆ ಅನಿಸುತ್ತೆ, ಅಯೋಧ್ಯೆಯಲ್ಲಾಗಲಿ ಕಾಶಿ ರಾಜ್ಯದಲ್ಲಾಗಲಿ ಇಲ್ಲಿನಷ್ಟು ಒಂಟಿತನದ ಅನುಭವ ತನಗಾಗಿರಲಿಲ್ಲ. ಆತ್ಮೀಯತೆಯಿಂದ ಮಾತಾಡ್ತಕ್ಕಂಥ ಒಬ್ಬರಿಬ್ಬರಾದರೂ ಅಲ್ಲಿ ಇದ್ದರು. ಇಲ್ಲಿ ನೋಡಿದ್ರೆ ಪ್ರೀತಿ ಮೊದಲೇ ಇಲ್ಲ, ಸಾಲದಕ್ಕೆ ಈ ಥರ ಕಿರುಕುಳ. ಬಸ್ರಿಯಾಗಿರೋ ತನಗೆ ಇಂಥದ್ದು ಬೇಕಾ ಅಂತ ವಿಚಾರಿಸೋರು ಕೂಡ ಯಾರೂ ಇಲ್ಲ. ರಾಜವೈದ್ಯರು ಕರ್ತವ್ಯ ಅನ್ನೋ ಹಾಗೆ ಬರ್ತಾರೆ, ಲೇಹ್ಯ ಕಷಾಯಗಳನ್ನು ಕೊಡ್ತಾರೆ, ದಾಸಿಯರು ಅದನ್ನು ಬಲವಂತವಾಗಿ ಕುಡಿಸ್ತಾರೆ. ಅದರಿಂದ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿಲ್ಲವೇ ಇಲ್ಲ. ಇನ್ನು ಚನ್ನರಸಿ ಅಂಥೇಳಿ ಮುದ್ದಾಡಿದ ರಾಜ ಕೆಲವೇ ತಿಂಗಳಲ್ಲಿ ಅಪರಿಚಿತ ಆಗಿಬಿಟ್ಟ. ಮಹಿಮಾನ ಮದುವೆ ಮಾಡಿಕೊಂಡ. ಅವಳು ಬಂದಾಗಿಂದ ತನ್ನ ಕಡೆಗೆ ಸುಳಿದೇ ಇಲ್ಲ. ಆದರೆ ಇದೆಲ್ಲ ಒಳ್ಳೆಯದೇ ಆಗಿದೆ, ಅವನ ಸರಸ ಕ್ರೀಡೆಗಳಲ್ಲಿ ನನಗೆ ಆಸಕ್ತಿನೂ ಇಲ್ಲ ಅಂತ ಮಾಧವಿ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಹೊಟ್ಟೆನಲ್ಲಿ ಮಗು ಜೋರಾಗಿ ಓಡಾಡಿ ತನ್ನ ಇರುವನ್ನು ಪ್ರಕಟ ಮಾಡುತ್ತೆ. ಮಾಧವಿ ಮೆಲ್ಲಗೆ ಹೊಟ್ಟೆಯನ್ನು ನೇವರಿಸ್ಕೊಳ್ತಾಳೆ. ಮಗುವಿನ ಕೈಕಾಲುಗಳು ಅವಳ ಅಂಗೈಗೆ ಸ್ಪರ್ಶವಾದ ಹಾಗೆ ಅನುಭವ ಆಗಿ ಅವಳ ಮೈಯಲ್ಲಿ ಪುಲ್ಕ ಎದ್ದೇಳುತ್ತೆ. ಈ ಮಗುವನ್ನಾದರೂ ನನ್ನ ಪಾಲಿಗೆ ಉಳಿಸ್ಕೋಬೇಕು, ಇದನ್ನು ಉಶೀನರನಿಗೆ ಕೊಟ್ಟು ನಾನು ಬಿಕಾರಿ ಹಾಗೆ ಹೋಗೋದು ಬೇಡ. ಕೊಟ್ಟ ಮಾತನ್ನು ಮುರಿದ್ರೆ ಏನಂತೆ, ರಾಜನಿಗೆ ಬೇರೆ ಮಕ್ಕಳಿದ್ದಾರೆ, ತನ್ನ ಮಗುವನ್ನು ಈ ಸಲ ತಾನು ತೊಗೊಂಡು ಹೋಗಲೇಬೇಕು, ಕೂಗಾಡಿ ಜಗಳ ಆಡಿದ್ರೂ ಸರಿ, ಈ ಸಲ ನಾನು ಸೋಲೋದಿಲ್ಲ ಅಂತ ದಿಟ್ಟತನದಿಂದ ಮಾಧವಿ ಯೋಚನೆ ಮಾಡ್ತಾಳೆ. ಅಷ್ಟೊತ್ತಿಗೆ ಮಳೆ ನಿಂತಿರುತ್ತೆ. ಸಂಜೆ ಆಗತ್ತೆ. ಆ ಸಮಯಕ್ಕೆ ಸರಿಯಾಗಿ ಮಾಧವಿಯ ಗೃಹಕ್ಕೆ ಮಹಾರಾಣಿ ಬರ್ತಾಳೆ. ಅವಳ ಜೊತೆಗೆ ಹತ್ತಾರು ಜನ ದಾಸಿಯರು ಕೂಡ ಇರ್ತಾರೆ. ರಾಣಿ ಮುಖ ಕೋಪದಿಂದ ಕೆಂಪಾಗಿರುತ್ತೆ. ಅವಳು ಬರ್ತಾಳೆ. ಬಂದವಳು ಮಾಧವಿ ಎದುರಿಗೆ ನಿಂತುಕೊಂಡು ಜೋರು ಧ್ವನಿಲಿ ಕೂಗಾಡ್ತಾಳೆ, ನನ್ನ ಮಕ್ಕಳಿಗೆ ವಿಷ ಕೊಟ್ಟಿಯಾ, ನಿನ್ನ ಕೈ ಸೇದು ಹೋಗಲಿ ಅಂತ. ಮಾಧವಿಗೆ ಗಾಬರಿ ಜೊತೆಗೆ ಸಂಕಟನೂ ಆಗುತ್ತೆ. ನನ್ನಾಣೆ ಅಂತ ಕೆಲಸ ಮಾಡಿಲ್ಲ ಮಹಾರಾಣಿ ಅಂತ ಹೇಳ್ತಾಳೆ. ನೀನು ಕೊಟ್ಟಿದ್ದ ಹಣ್ಣು ತಿಂದು ಬಂದ ಮಕ್ಕಳು ಈಗ ವಾಂತಿ ಮಾಡಿದ್ರು, ನಿನ್ನ ಪಾಡಿಗೆ ನೀನು ಇರಬಾರ್ದಾ, ನನ್ನ ಮಕ್ಕಳ ತಂಟೆಗೆ ಯಾಕೆ ಬರ್ತೀಯಾ ಅಂತ ರಾಣಿ ಗದರ್ತಾಳೆ. ಮಹಾರಾಣಿ, ವಿಷ ನಾನು ತಗೋಬಹುದೇ ಹೊರತು ಇನ್ನೊಬ್ರಿಗೆ ಯಾಕೆ ಕೊಡ್ಬೇಕು ಹೇಳಿ ಅಂಥೇಳಿ ಮಾಧವಿ ಹೇಳ್ತಾಳೆ. ಹಾಗಾದರೆ ತಗೋ, ನಿನ್ನ ಹೊಟ್ಟೆಲಿರೋ ಮಗು ಹಾಳಾಗಿ ಸಾಯಲಿ ಅಂತ ಹೇಳ್ಬಿಟ್ಟು ಮಹಾರಾಣಿ ಹೇಳ್ತಾಳೆ. ಈ ಮಾತನ್ನು ಕೇಳಿ ಮಾಧವಿಗೆ ತುಂಬ ದುಃಖ ಆಗುತ್ತೆ. ಕೂದಲು ಎಳ್ಕೊಳ್ತಾಳೆ, ಚೀರಾಡ್ತಾಳೆ, ಅಯ್ಯೋ ಬೇಡ, ಶಾಪ ಹಾಕಬೇಡಿ, ಅದು ಬದುಕೋದು ನಿಮ್ಮ ಹತ್ರನೇ ಮುಂದೆ, ನನ್ನ ಮಗುಗೆ ದಯವಿಟ್ಟು ಶಾಪ ಹಾಕಬೇಡಮ್ಮ, ಶಾಪ ಹಾಕಬೇಡಿ ಅಂಥೇಳಿ ಕಿರ್ಚಾಡ್ತಾಳೆ. ಮತ್ತೆ ಮತ್ತೆ ಮಾಧವಿ ಅದೇ ಮಾತನ್ನೇ ಆಡ್ತಾ ಇರ್ತಾಳೆ. ಆ ಮಗು ಬದುಕೋದು ನಿಮ್ಮ ಹತ್ರ, ನನ್ನ ಮಗುಗೆ ದಯವಿಟ್ಟು ಶಾಪ ಹಾಕಬೇಡಿ ಅಂತ. ಹುಚ್ಚಿ ಹಾಗೆ ಆಡ್ತಾಳೆ ಇವಳು ಅಂಥೇಳ್ಬಿಟ್ಟು ಮಹಾರಾಣಿ ಕಟಕ್ತಾಳೆ. ತಿರಸ್ಕಾರದಿಂದ ಮಾಧವಿ ಕಡೆಗೆ ನೋಡ್ತಾಳೆ.
ಇದನ್ನೆಲ್ಲ ನೋಡಿ ಮಾಧವಿಗೆ ಒಳಗಡೆ ಇದ್ದ ಕ್ರೋಧ ಸಂಕಟಗಳೆಲ್ಲ ಮೆದುಳಿಗೆ ಏರಿ ಲಗ್ಗೆ ಇಟ್ಟಂಗಾಗತ್ತೆ. ಅವಳು ಜೋರಾಗಿ ಕಿರ್ಚಾಡೋಕ್ಕೆ ಶುರು ಮಾಡ್ತಾಳೆ. ಅಯ್ಯೋ, ನನ್ನ ಮಗುಗೆ ವಿಷ ಹಾಕಿಬಿಟ್ರು, ಬೇಡಮ್ಮ ವಿಷ ಹಾಕಬೇಡ, ಅದು ತಬ್ಲಿ ಮಗು, ಈ ಥರ ಏನೇನೋ ಅರ್ಥವಿಲ್ಲದ ಹಾಗೆ ಅವಳು ಬಡಬಡಿಸ್ತಾಳೆ. ಒಂದೇ ಸಮನೆ ಅವಳು ಕೂಗೋಕ್ಕೆ ಶುರು ಮಾಡಿದಾಗ ದಾಸಿಯರೆಲ್ಲರೂ ಅವಳು ಸುತ್ತಲೂ ಬಂದು ನೆರೀತಾರೆ. ಆದರೆ ಆಕೆ ಹತ್ತಿರ ಹೋಗೋಕ್ಕೆ ಯಾರಿಗೂ ಧೈರ್ಯ ಬರೋದಿಲ್ಲ. ದಿನದ ಕೆಲಸವನ್ನೆಲ್ಲ ಮುಗಿಸಿ ಆ ಕಡೆ ಬರ್ತಾ ಇರ್ತಾನೆ ರಾಜ. ಅವನಿಗೂ ಕೂಡ ಮಾಧವಿಯ ಕೂಗಾಟ ಕೇಳಿಸುತ್ತೆ. ಮಹಾರಾಜರು ಬರ್ತಾ ಇದ್ದಾರೆ ಅನ್ನೋ ಕೂಗನ್ನು ಕೇಳಿ ದಾಸಿಯರು ಇಬ್ಬಾಗವಾಗಿ ಜಾಗ ಬಿಡ್ತಾರೆ ಅವನಿಗೆ. ಉಶೀನರ ಮಾಧವಿಯ ಹತ್ರಕ್ಕೆ ಬರ್ತಾನೆ, ಅವಳ ಹೆಗಲ ಮೇಲೆ ಕೈ ಇಡ್ತಾನೆ, ಸಾಂತ್ವನ ಗೈಯೋಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅವಳು ಸಮಾಧಾನ ಆಗೋದಿಲ್ಲ. ರಾಜವೈದ್ಯರನ್ನು ಕರ್ಕೊಂಡು ಬನ್ನಿ ಅಂತ ಅವನು ಆಜ್ಞಾಪನೆ ಮಾಡ್ತಾನೆ. ಮಗು ಇನ್ನೂ ಹುಟ್ಟೇ ಇಲ್ಲ, ಇವಳು ಯಾಕೆ ಹೀಗೆ ಮಾತಾಡ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಅವನಿಗೆ ಯಾವುದೇ ಒಂದು ಸೂಚನೆ ಸಿಕ್ಕೋದಿಲ್ಲ. ಈ ಗಡಿಬಿಡಿನಲ್ಲಿ ಮಹಾರಾಣಿ ಯಾವಾಗಲೂ ಸದ್ದಿಲ್ಲದೆ ತನ್ನ ಅಂತಃಪುರಕ್ಕೆ ನುಸುಳು ಬಿಟ್ಟಿರ್ತಾಳೆ. ರಾಜವೈದ್ಯರು ಬರ್ತಾರೆ, ಮಾಧವಿಯ ನಾಡಿ ಹಿಡಿತಾರೆ, ಪರೀಕ್ಷೆ ಮಾಡ್ತಾರೆ. ಉಷ್ಣಪಿತ್ತ ನೆತ್ತಿಗೇರಿದೆ ಅಂತ ಹೇಳ್ತಾರೆ. ಈಗೇನು ಮಾಡಬೇಕು ಅಂತ ರಾಜ ಕೇಳಿದಾಗ, ಒಂದು ಚೂರ್ಣ ಕೊಡ್ತೀನಿ, ಅದನ್ನು ಕುಡಿಸ್ರಿ, ಚೆನ್ನಾಗಿ ನಿದ್ದೆ ಮಾಡಿದ್ರೆ ಅವಳು ಎಲ್ಲ ಸರಿ ಹೋಗುತ್ತೆ ಅಂತೇಳಿ ಹೇಳ್ತಾರೆ. ರಾಜವೈದ್ಯರು ಕೊಟ್ಟಂತಹ ಚೂರ್ಣವನ್ನು ಹಾಲಲ್ಲಿ ಬೆರೆಸಿ ಬಲವಂತವಾಗಿ ಮಾಧವಿಗೆ ಕುಡಿಸ್ತಾರೆ. ಒಂದು ಗಳಿಗೆ ಒಳಗಡೆ ಅವಳಿಗೆ ಗಾಢ ನಿದ್ದೆ ಕೂಡ ಬರುತ್ತೆ. ಇದೆಲ್ಲ ಆಗಿ ಒಂದು ತಿಂಗಳು ಕಳೆಯುತ್ತೆ. ಮಾಧವಿಯ ಆರೋಗ್ಯ ಕೂಡ ಸುಧಾರಿಸ್ತಾ ಹೋಗುತ್ತೆ. ಆದರೆ ಅವಳು ತುಂಬ ಮೌನಿ ಆಗಿಬಿಡ್ತಾಳೆ. ಯಾರ ಹತ್ರ ಮಾತಿಲ್ಲ, ಕತೆ ಇಲ್ಲದೆ ಸುಮ್ಮನೆ ಕೂತ್ಕೊಂಡು ಕಾಲ ಕಳೀತಾ ಇರ್ತಾಳೆ. ಒಂದು ದಿವಸ ಹೀಗೇ ಒಂದು ಉದ್ಯಾನದ ಒಂದು ಸೋಪಾನದ ಮೇಲೆ ಅವಳು ಕೂತಿರ್ತಾಳೆ. ಆಗ ಹೊಸ ಅಂತಃಪುರದಿಂದ ಉದ್ಯಾನದ ಕಡೆಗೆ ಸಖಿಯರ ಜೊತೆಗೆ ಹೊಸ ಮದುವಣಗಿತ್ತಿಯಾದಂತಹ ಮಹಿಮಾ ಬರ್ತಾಳೆ. ಬಂದು ಇವಳನ್ನು ನೋಡ್ತಾಳೆ. ಇಲ್ಲಿವರೆಗೂ ಅವಳು ಅವನನ್ನು ಅವಳನ್ನು ನೋಡೇ ಇರೋದಿಲ್ಲ. ಇವಳು ರೂಪವತಿ ಅಂತ ಬೇರೆಯವರು ಹೇಳಿದ್ದನ್ನು ಕೇಳೇನೆ ಅವಳಿಗೆ ಮನಸ್ಸಲ್ಲಿ ಹೊಟ್ಟೆ ಕಿಚ್ಚಾಗಿರುತ್ತೆ. ಜೊತೆಗೆ ಉಶೀನರ ಕೂಡ ಹೇಳಿರ್ತಾನೆ, ತುಂಬ ಚೆಲುವೆ, ಆದರೆ ಅವಳಿಗೆ ಈಗ ಮನಸ್ಸಿನ ಸ್ವಾಸ್ಥ್ಯ ಇಲ್ಲ ಅಂತ ಹೇಳಿದ ಕೇಳಿ ಇವಳಿಗೆ ಬಹಳ ಸಂತೋಷ ಆಗಿರುತ್ತೆ. ಏಕೆಂದರೆ ಚೆಲುವಲ್ಲಿ ಅವಳನ್ನು ಮೀರ್ಸೋಕ್ಕೆ ಅವಳಿಗೆ ಸಾಧ್ಯನೇ ಇಲ್ಲ. ಈಗ ಮಾಧವಿ ಎದುರಿಗೆ ಇದ್ದಾಳೆ, ಇನ್ನು ಅವಳಿಗೆ ಹಂಗಿಸ್ಬೇಕು ಅಂತ ಅವಳ ಮನಸ್ಸಿಗೆ ಬರುತ್ತೆ. ಅಹಂಕಾರ ತುಂಬಿರೋ ಮಾಧವಿ ಸಾರಿ ಮಹಿಮಾ ಏನು ಮಾಡ್ತಾಳೆ, ಮಾಧವಿ ಹತ್ತಿರಕ್ಕೆ ಬರ್ತಾಳೆ. ಆಹಾ, ಏನು ಮಹಾರೂಪನೋ ಏನೋ, ಮುಂದೆ ಬಂದಿರೋ ಹೊಟ್ಟೆ ನೋಡಿದ್ರೇ ಅಸಹ್ಯ ಆಗುತ್ತೆ ಅಂತೇಳಿ ಹೇಳ್ತಾಳೆ. ಮಾಧವಿಗೆ ಬೆರಗಾಗುತ್ತೆ, ಯಾರು ಇವಳು ಈ ಥರ ಮಾತಾಡ್ತಾ ಇರೋದು, ನಾನು ಇವತ್ತೆಲ್ವ ಇವಳು ನೋಡ್ತಾ ಇರೋದು ಅಂದ್ಕೊಳ್ತಾಳೆ.
ಮಹಿಮಾ ಮತ್ತೆ ಮಾತು ಮುಂದುವರಿಸ್ತಾಳೆ. ರೂಪ ಇದ್ದರೆ ಬಂತ ಪುಣ್ಯ, ಒಬ್ಬರಲ್ಲ ಇಬ್ಬರಲ್ಲ, ಮೂರು ಜನ ರಾಜರ ಜೊತೆ ಹೇಗಾದರೂ ಬಾಳ್ವೆ ಮಾಡೋದೋ ಏನೋ, ತೂ ಎಷ್ಟು ಅಸಹ್ಯ, ಇಂತಹ ಬಾಳು ಯಾಕೆ ಬೇಕು ಅಂತ ಹೇಳ್ತಾಳೆ. ಮಾಧವಿಗೆ ಸಹಜವಾಗಿ ಸಿಟ್ಟು ಬರುತ್ತೆ. ಅವಳು ಮೇಲಿದ್ದು ಕಣ್ಣು ಕೆಂಪಗೆ ಮಾಡಿಕೊಂಡು ಮಹಿಮಾ ಕಡೆ ನೋಡ್ತಾಳೆ. ನೋಡು, ನಿನ್ನ ಪಾಡಿಗೆ ನೀನು ಸುಮ್ಮನಿರು, ನನ್ನ ತಂಟೆಗೆ ಬರಬೇಡ ಅಂತಾಳೆ. ಏನು ಮಾಡ್ತೀಯ ನೀನು? ಏನು ಮಾಡೋಕ್ಕಾಗಲ್ಲ, ನಿನ್ನ ಹಾಗೆ ಬದುಕೋಕ್ಕಿಂತ ಸಾಯೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಮಹಿಮಾ ಬಿರುಬಿರನೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಆಗ ಮಾಧವಿ ಅಂದ್ಕೊಳ್ತಾಳೆ, ಸಾಯೋದು ಮೇಲೂ ಯಾಕೆಲ್ಲರೂ ನನ್ನ ಸಾವನ್ನು ಬಯಸ್ತಾ ಇದ್ದಾರೆ, ನಾನು ಬದುಕಿರೋದು ತಾನೇ ಯಾವ ಪ್ರಯೋಜನಕ್ಕೆ, ಯಾರಿಗೂ ಬೇಡದ ಜೀವವಾಗಿ ಉಸಿರಾಡ್ತಾ ಇರೋದಕ್ಕಿಂತ ಒಂದೇ ಸಲ ಈ ಬದುಕನ್ನು ಮುಗಿಸ್ಕೊಂಡ್ಬಿಟ್ರೆ ಹೇಗೆ ಅನ್ನೋ ಯೋಚನೆಗಳು ಬರುತ್ತೆ. ಆಗ ಮಾಧವಿಗೆ ತುಂಬ ದುಃಖನೂ ಆಗುತ್ತೆ. ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡು ಅಳೋಕ್ಕೆ ಶುರು ಮಾಡ್ತಾಳೆ. ಆಗ ಹತ್ತಿರದಲ್ಲೇ ಇದ್ದ ವೃದ್ಧ ದಾಸಿ ಬರ್ತಾಳೆ. ಅರಸಿ, ಅಳಬೇಡಿ, ನಿಮ್ಮ ಮೈಗೆ ಒಳ್ಳೋದು ಒಳ್ಳೆಯದಲ್ಲ, ಆ ಹೆಣ್ಣಿಗೆ ಬೇಕಾದಷ್ಟು ಬಳವಳಿ ತೊಗೊಂಬಂದಿದ್ದೀನಿ ಅಂತ ಅಹಂಕಾರ ತುಂಬ ಇದೆ, ಅವಳ ತಂದೆ ಯುದ್ಧ ಶುರು ಮಾಡದೇ ಇದ್ದಿದ್ದರೆ ನನ್ನ ಮಕ್ಕಳು ಸಾಯ್ತಾ ಇರಲಿಲ್ಲ ಅಂಥೇಳಿ ಹೇಳ್ತಾಳೆ. ಅಂದರೆ ಅವಳಿಗೂ ಕೂಡ ಮಹಿಮಾ ಮೇಲೆ ಸಿಟ್ಟಿರುತ್ತೆ. ಸರಿ, ಅಂದು ಸಂಜೆ ಇಳಿ ಬೆಳಕು ಮಾಧವಿ ಅಂತಃಪುರದ ಹಿಂಬದಿಯಲ್ಲಿದ್ದ ಒಂದು ಆಳವಾದ ಕೊಳದ ಹತ್ತಿರಕ್ಕೆ ಹೋಗ್ತಾಳೆ. ಸುತ್ತ ಯಾರೂ ಇಲ್ಲ ಅನ್ನೋದನ್ನು ಗಮನಿಸ್ತಾಳೆ. ಬೇಗ ಬೇಗ ಮೆಟ್ಲನ್ನು ಇಳಿತಾಳೆ. ದೇವರೇ, ಮುಂದಿನ ಜನ್ಮದಲ್ಲಾದರೂ ನಾನು ಪ್ರೀತಿಸಿರೋರನ್ನ ಮದುವೆ ಆಗುವಂತಹ ಭಾಗ್ಯವನ್ನು ಕೊಡು ಅಂತ ಕೇಳಿಕೊಂಡು ದುಡಮ್ಮಂತ ನೀರಿಗೆ ಧುಮುಕ್ಬಿಡ್ತಾಳೆ. ಶಬ್ದ ಕೇಳಿ ಹತ್ತಿರದಲ್ಲಿದ್ದಂತಹ ಒಬ್ಬ ದಾಸಿ ಬರ್ತಾಳೆ. ನೋಡಿದ್ರೆ ಮಾಧವಿ ಮುಳುಗಿ ಏಳ್ತಾ ಇರ್ತಾಳೆ. ಆಗ ಅವಳು ಬೊಬ್ಬೆ ಹಾಕ್ತಾಳೆ. ಕ್ಷಣ ಮಾತ್ರದಲ್ಲಿ ಅಲ್ಲಿ ಸಾಕಷ್ಟು ಜನ ಎಲ್ಲ ನೆರೀತಾರೆ. ಒಬ್ಬ ಸೇವಕ ನೀರಲ್ಲಿ ಧುಮುಕಿ ಮಾಧವಿಯನ್ನು ಹೊರಗೆತ್ಕೊಂಡು ಬರ್ತಾನೆ. ಅಲ್ಲಿದ್ದ ಹುಲ್ಲುಗಾರಿಕೆ ಮೇಲೆ ಅವಳನ್ನು ಮಲಗಿಸ್ತಾರೆ. ಅಷ್ಟರಲ್ಲಿ ರಾಜವೈದ್ಯರು ಕೂಡ ಬರ್ತಾರೆ. ಮಹಾರಾಣಿ ಕೂಡ ಬಂದಿರ್ತಾಳೆ. ಸದ್ಯ ಇವಳು ಸಾಯಲಿಲ್ಲ, ಸತ್ತಿದ್ರೆ ಪಿಶಾಚಿಯಾಗಿ ನಮ್ಮನ್ನು ಕಾಡ್ತಾ ಇದ್ಲು ಅಂತ ಹೇಳ್ಬಿಟ್ಟು ಮಹಾರಾಣಿ ಅಂತಾಳೆ. ಇದೆಲ್ಲದರ ಜೊತೆಗೆ ಉಶೀನರನಿಗೂ ಕೂಡ ಮಾಧವಿಯ ಇತ್ತೀಚೆಗಿನ ನಡವಳಿಕೆಗಳಿಂದ ತುಂಬ ಬೇಜಾರಾಗಿರುತ್ತೆ. ಬೇಗ ಈಕೆಯನ್ನು ಹೊರಗಡೆ ಕಳಿಸ್ಬಿಟ್ರೆ ಸಾಕು ಅಂತ ಅವನ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾನೆ. ದಿನಗಳು ಉರುಳುತ್ತೆ. ಮಾರ್ಗಶಿರ ಮಾಸದ ಬಹುಳ ಪಾಡ್ಯ ಬರುತ್ತೆ. ಮಾಧವಿಗೆ ಮೂರನೇ ಮಗು ಹುಟ್ಟುತ್ತೆ. ಮಹಾರಾಜನಿಗೆ ಗಂಡು ಮಗ ಹುಟ್ಟಿದ ಅಂತ ಯಾವುದೇ ಒಂದು ರೀತಿಯ ಸಂಭ್ರಮ ಸಡಗರ ಇರೋದಿಲ್ಲ. ಏಕೆಂದರೆ ಅವನಿಗೀಗಾಗಲೇ ಒಬ್ಬ ಮಗ ಇದ್ದೂ ಇರ್ತಾನೆ. ಜೊತೆಗೆ ಇವಳ ಈ ಥರ ನಡವಳಿಕೆ ಅವನಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಯಾವುದೇ ಸಮಾರಂಭನೂ ಕೂಡ ರಾಜಧಾನಿಯಲ್ಲಿ ನಡೆಯೋದಿಲ್ಲ. ಮಗುವಿನ ಜಾತಕ ಬರೆದು ಪುರೋಹಿತರು ರಾಜನಿಗೆ ಹೇಳ್ತಾರೆ, ಈ ಮಗುಗೆ ಶಿಬಿ ಅಂತ ನಾಮಕರಣ ಮಾಡು, ಮುಂದೆ ದೊಡ್ಡ ಚಕ್ರವರ್ತಿ ಆಗೋ ಯೋಗ ಇದೆ ಇವನಿಗೆ, ಅಲ್ಲದೆ ಇಂದ್ರನನ್ನು ಕೂಡ ಮೀರಿಸ್ತಕ್ಕಂತಹ ದಾನಶೂರ ಆಗ್ತಾನೆ ಇವನು ಅಂತ ಹೇಳ್ತಾರೆ.
ಉಶೀನರನಿಗೆ ಇದನ್ನು ಕೇಳಿ ಸಂತೋಷನೂ ಆಗಲ್ಲ, ಬೇಸರನೂ ಆಗೋದಿಲ್ಲ. ಶಿಬಿ ಮಹಾದಾನಿಯನ್ನು ಹೆಸರು ಪಡೆದಂಥವನು, ಅವನ ಬಗ್ಗೆ ನಿಮ್ಗೆ ಗೊತ್ತಿದೆ ಅಂತ ಕಾಣುತ್ತೆ. ಆ ಶಿಬಿ ಇದೇ ಉಶೀನರ ಮತ್ತು ಮಾಧವಿಯ ಈ ಮಗು. ಮಗು ಹುಟ್ಟಿ ಒಂದು ತಿಂಗಳಾಗೋ ಹೊತ್ತಿಗೆ ಗಾಲವ ಬರ್ತಾನೆ. ಅವನ ಮುಖ ಕೂಡ ಸ್ವಲ್ಪ ಕಳೆಗುಂದಿರುತ್ತೆ. ಬಂದವನು ರಾಜನಿಗೆ ಹೇಳ್ತಾನೆ, ಮಹಾರಾಜರೇ, ನನ್ನ ಅದೃಷ್ಟ ಸರಿಯಾಗಿಲ್ಲ ಅಂತ ಕಾಣುತ್ತೆ. ಈ ಇಡೀ ವರ್ಷ ಸುತ್ತಮುತ್ತಲ ರಾಜ್ಯಗಳನ್ನೆಲ್ಲ ಸುತ್ತದೆ, ನನಗೆ ಬೇಕಾಗಿರೋ ಕುದುರೆಗಳೆಲ್ಲೂ ಸಿಗ್ತಾ ಇಲ್ಲ ಅಂತ. ಆಗ ರಾಜ ಕೇಳ್ತಾನೆ, ಅಂಥವು ಸಿಗದಿದ್ದರೆ ಬೇರೆಯವ್ರನ್ನ ಬೇರೆ ಥರದ್ದನ್ನು ಕೊಡಿ, ನಿಮ್ಮ ಗುರುಗಳು ತಾನೇ ಅವನ್ನೆಲ್ಲ ಇಟ್ಕೊಂಡು ಏನು ಮಾಡ್ತಾರೆ ಅಂತ ಮಹಾರಾಜ ಕೇಳ್ತಾನೆ. ಏನು ಮಾಡೋದು ಅಂತ ಕೇಳಿದಾಗ, ಏನು ಬೇಕಾದರೂ ಮಾಡಿಕೊಳ್ಳಿ, ಆದರೆ ಮಾಧವಿಯನ್ನು ನೀವು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ರಾಜ ಹೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ನಾನು ಹೀಗೆ ಯೋಚನೆ ಮಾಡಿದೆ, ಇನ್ನು ಇನ್ನೂರು ಕುದುರೆಗಳು ಸಿಗ್ತಾ ಇಲ್ಲ, ಅದರ ಬದಲು ಈ ಮಾಧವಿನೇ ಗುರುಗಳಿಗೆ ಅರ್ಪಿಸ್ಬಿಡ್ತೀನಿ ಅಂತ ಹೇಳಿದಾಗ ಉಶೀನರ ಮನಸ್ಸಿನಲ್ಲೇ ಅಂದ್ಕೊಳ್ತಾನೆ, ಆಹಾ, ನಾನು ಅನುಭವಿಸ್ತಾ ಇರೋದನ್ನೇ ಆ ಋಷಿನೂ ಅನುಭವಿಸ್ಲಿ ಅಂತ ಹೇಳಿಬಿಟ್ಟು ಒಳ್ಳೆಯ ಯೋಚನೆ, ಹಾಗೆ ಮಾಡಿ ಅಂತ ಹೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ಮಹಾರಾಜರೇ, ನಿಮ್ಮಿಂದ ಇನ್ನೊಂದು ಉಪಕಾರ ಆಗಬೇಕು. ಅಯೋಧ್ಯೆ ರಾಜ ಮತ್ತು ಕಾಶಿ ರಾಜ ಇಬ್ಬರು ಕೂಡ ಇನ್ನೂರು ಇನ್ನೂರು ಕುದುರೆಗಳನ್ನು ಕೊಡ್ತೀವಿ ಅಂತ ಹೇಳಿದರು. ಅವರಿಬ್ಬರಿಗೂ ಸಂದೇಶವನ್ನು ಮುಟ್ಟಿಸಿ ನಿನ್ನ ದೂತರು ಅವ್ರಿಗೆ ಅದನ್ನು ತಲುಪಿಸಿ ಅಶ್ವಗಳನ್ನು ಇಲ್ಲಿ ಕರ್ಕೊಂಡು ಬರೋ ಏರ್ಪಾಟು ಮಾಡು. ಇಷ್ಟು ಸಹಾಯ ಮಾಡಿದ್ರೆ ನೀನು ನಿನ್ನ ವಂಶಕ್ಕೆ ಸಕಲ ಶ್ರೇಯಸ್ಸು ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ತಾನೆ. ಅರಸ ಅಪ್ಪಣೆ ಮಾಡ್ತಾನೆ. ಅದರ ಹಾಗೆಯೇ ಅವನ ದೂತರು ಗಾಲವನ ಸಂದೇಶವನ್ನು ತಗೊಂಡು ಅಯೋಧ್ಯೆ ಮತ್ತು ಕಾಶಿ ನಗರಕ್ಕೆ ಹೋಗ್ತಾರೆ. ಹೋದವರು ಹಿಂದಿರುಗಿ ಬರೋಕ್ಕೆ ಒಂದು ವಾ ತಿಂಗಳಾದರೂ ಆಗತ್ತೆ. ಅದುವರೆಗೂ ನೀವು ನಮ್ಮ ಮನೆಯಲ್ಲೇ, ಅಂದರೆ ನಮ್ಮ ಅರಮನೆಯಲ್ಲೇ ಇರಿ ಅಂದ್ಬಿಟ್ಟು ಉಶೀನರ ಸೂಚನೆ ಮಾಡ್ತಾನೆ. ಇಷ್ಟೊತ್ತಿಗೆ ಕಾಡಲ್ಲೆಲ್ಲ ಅಲೆದು ಸಾಕಾಗಿರುತ್ತೆ ಗಾಲವನಿಗೆ. ಅವನು ಕೂಡ ಅದಕ್ಕೆ ಸಂತೋಷದಿಂದಲೇ ಒಪ್ಕೊಳ್ತಾನೆ. ಒಂದೆರಡು ದಿನ ಆಗತ್ತೆ. ಆ ನಂತರ ನಾನು ಮಾಧವಿಯನ್ನು ನೋಡಬಹುದಾ ಅಂತ ಗಾಲವ ಕೇಳಿದಾಗ ಅರಸು ದಾಸಿಯರ ಕೈಲಿ ಮಾಧವಿಗೆ ಹೇಳಿ ಕಳಿಸ್ತಾನೆ. ಆದರೆ ಮಾಧವಿ ಬರೋದಿಲ್ಲ. ಇಲ್ಲ, ಗಾಲವ್ರ ಜೊತೆ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ, ಅವರು ಇಲ್ಲಿಗೆ ಬರೋ ಅಗತ್ಯ ಇಲ್ಲ ಅಂತೇಳಿ ಹೇಳಿ ಕಳಿಸ್ತಾಳೆ. ಮಗು ಹುಟ್ಟಿದಾಗಿಂದ ಅದನ್ನು ಪ್ರತ್ಯೇಕವಾಗಿಯೇ ವೃದ್ಧದಾಸಿ ನೋಡ್ಕೊಳ್ತಾ ಇರಬೇಕು, ಮಾಧವಿ ಹತ್ರ ಬಿಡಬಾರ್ದು ಅಂತ ಉಶೀನರ ಕಟ್ಟಪ್ಪಣೆ ಮಾಡಿಬಿಟ್ಟಿರ್ತಾನೆ. ಮಾಧವಿ ಕೂಡ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿರ್ತಾಳೆ. ಮಗುವನ್ನು ನೋಡಬೇಕು ಅಂತ ಅವಳು ಕೇಳೋದೇ ಇಲ್ಲ. ಆದರೆ ಹೊರಡೋ ದಿನ ಬಂದಾಗ ಮಾತ್ರ ಮಗುವನ್ನು ಒಂದು ಸಲ ನೋಡ್ತೀನಿ ಅಂತ ಹೇಳಿಬಿಟ್ಟು ಮಗುವನ್ನು ಎತ್ಕೊಳ್ತಾಳೆ, ಮುದ್ದಿಸ್ತಾಳೆ, ದಾಸಿ ಕೈಗೆ ಕೊಡ್ತಾಳೆ. ಆನಂತರ ಯಾರಿಗೂ ಹೋಗಿ ಬರ್ತೀನಿ ಅಂತ ಹೇಳೋದೇ ಇಲ್ಲ ಅವಳು. ಉಶೀನರನ ಪರಿಚಯವೇ ಇಲ್ಲವೇನೋ ಅನ್ನೋ ಹಾಗೆ ಮುಂದೆ ದಡ ದಡ ನಡೆದು ಬಿಡ್ತಾಳೆ. ತನಗೋಸ್ಕರ ಕಾಯ್ಕೊಂಡಿದ್ದಂತಹ ರಥವನ್ನು ಹತ್ತಿ ಕೂತ್ಕೊತಾಳೆ. ಹಿಂದೆ ಮುಂದೆ ಕುದುರೆಗಳಿರುತ್ತೆ, ಮಧ್ಯದಲ್ಲಿ ಸಾರಥಿ ಬಿಡ್ತಿದ್ದಂತಹ ಈ ರಥ ಇರುತ್ತೆ.
ದೊಡ್ಡ ಆ ರಥದ ಒಂದು ಬದಿಗೆ ಮಾಧವಿ, ಇನ್ನೊಂದು ಬದಿಗೆ ಗಾಲವ ಕೂತಿರ್ತಾರೆ. ಅವರಿಬ್ಬರ ಮಧ್ಯೆ ಮೌನದ ಒಂದು ದೊಡ್ಡ ಕಂದಕ ಏರ್ಪಾಟಾಗಿರುತ್ತೆ. ಇನ್ನು ಕಾಡಿಗೆ ಬರೋಣ ಈಗ ಸ್ವಲ್ಪ. ಕಾಡಿನಲ್ಲಿ ಅಧ್ಯಯನ ಶಾಲೆಯಲ್ಲಿ ವಿಚಾರ ಮಾಡ್ತಾ ವಿಶ್ವಾಮಿತ್ರ ಕೂತಿರ್ತಾನೆ. ಒಂದು ಸಲಗೆ ಕುದುರೆಗೆ ಮತ್ತು ರಥದ ಸದ್ದು ಎಲ್ಲ ಅವನಿಗೆ ಕೇಳುತ್ತೆ. ಎಲ್ಲೋ ಕೇಳ್ತಾ ಇದೆಯಲ್ಲ ಅಂತ ಅಂದ್ಕೊಳ್ತಾನೆ. ಬಾಗಿಲ ಹತ್ರ ಬಂದು ಆಲಿಸ್ತಾನೆ. ಯಾವ ರಾಜ ಇಷ್ಟೊತ್ತಲ್ಲಿ ಬರ್ತಾ ಇರಬಹುದು, ಹೇಳಿ ಕಳಿಸ್ದೆ ಯಾವ ರಾಜರು ಬರೋದಿಲ್ವಲ್ಲ, ಹಾಗಾದರೆ ಯಾರಾದರೂ ಶತ್ರುಗಳು ಬರ್ತಾ ಇರಬಹುದಾ ಅಂತ ಅಂದ್ಕೊಳ್ತಾನೆ. ಆನಂತರ ಅವನಿಗನ್ಸುತ್ತೆ, ವಿಶ್ವಾಮಿತ್ರ ಅಂತ ಹೆಸರಿಟ್ಕೊಂಡ್ಮೇಲೆ ನನಗೆ ಒಂದು ರೀತಿಯಲ್ಲಿ ಶತ್ರುಗಳೇ ಇಲ್ಲ, ನಾನು ಇಡೀ ಪ್ರಪಂಚಕ್ಕೇ ಮಿತ್ರ ನಾನು ಅಂತ ಅಂದ್ಕೊಳ್ತಾನೆ. ಅಂಗಳಕ್ಕೆ ಕಾಲಿಡ್ತಾನೆ ಅವನು. ಒಂದು ಸಲ ತಕ್ಷಣ ನೆನಪಾಗತ್ತೆ ಅವನಿಗೆ, ವಸಿಷ್ಠರು ತನಗೆ ಕಾಮಧೇನುವನ್ನು ಕೊಡಲಿಲ್ಲ ಅಂತ ಕೋಪದಿಂದ ರಾಜರ್ಷಿಯಾಗಿದ್ದ ತಾನು ಆತನ ಆಶ್ರಮದ ಮೇಲೆ ದಂಡೆತ್ತಿ ಹೋಗಿದ್ದೆ, ಆಗ ತಾನು ಸೋತಿದ್ದೆ. ಆದರೆ ಈಗ ಈಗ ಯಾರು ಬರ್ತಿರಬಹುದು ಅಂತ ಯೋಚನೆ ಮಾಡ್ತಾನೆ. ಅಷ್ಟೊತ್ತಿಗೆ ಊಟದ ಶಾಲೆಯಲ್ಲಿ ಶಿಷ್ಯರು ಊಟಕ್ಕೆ ಅಂದ್ಬಿಟ್ಟು ಬಾಳೆ ಎಲೆ ಹಾಕ್ತಾ ಇರ್ತಾರೆ. ಆ ಗಡಿಬಿಡಿನಲ್ಲಿ ಅವರಿಗೆ ಆ ಸದ್ದು ಕೇಳಿಸಿರೋದಿಲ್ಲ. ಗುರುಗಳು ಬಂದ್ರಲ್ಲ ಅಂತ ಶಿಷ್ಯರು ಅವಾಕಾಗಿ ಅವರನ್ನೇ ನೋಡ್ತಾರೆ. ಆಗ ವಿಶ್ವಾಮಿತ್ರ ತನ್ನ ಒಬ್ಬ ಶಿಷ್ಯನಿಗೆ ಹೇಳ್ತಾನೆ, ಸುಪರ್ಣ, ದೂರದಲ್ಲಿ ಕುದುರೆಗಳ ಸಪ್ಪಳ ಆಗ್ತಾ ಇದೆ, ಸ್ವಲ್ಪ ನೋಡ್ಕೊಂಬ ಯಾರು ಅಂತ ಅಂತ ಹೇಳಿದಾಗ ಅವನು ಮನಸ್ವತನೂ ಕೂಡ ಹೇಳ್ತಾನೆ, ಬಂಡೆ ಹತ್ತಿ ನಿಂತ್ಕೋ, ಒಂದು ಯೋಜನ ದೂರದಲ್ಲಿದ್ದರೂ ಯಾರು ಬರ್ತಿದ್ರು ನಮಗೆ ಕಾಣುತ್ತೆ ಅಂಥೇಳಿ ಮನುಸ್ವತ ಮತ್ತು ಸುಪರ್ಣ ಇಬ್ಬರು ಕೂಡ ಆ ಒಂದು ಬಂಡೆಕಲ್ಲನ್ನು ಹತ್ತಿ ನಿಂತ್ಕೊಳ್ತಾರೆ. ಊಟದ ಸಿದ್ಧತೆ ಮಾಡ್ತಾ ಇದ್ದವರು ಕೂಡ ಅದನ್ನು ಬಿಟ್ಟುಬಿಟ್ಟು ಎಲ್ಲರೂ ಒಂದು ಎತ್ತರದ ಬಂಡೆಯನ್ನು ಹತ್ತಿ ನೋಡ್ತಾರೆ. ಬಿಸಿಲು ಬೀಳ್ತಾ ಇರುತ್ತೆ, ಹಾಗಾಗಿ ಬಿಸಿಲಿಗೆ ಕೈಯನ್ನು ಅಡ್ಡವಾಗಿ ಇಟ್ಕೊಂಡು ನೈಋತ್ಯದ ದಿಕ್ಕಿನ ಕಡೆಗೆ ನೋಡ್ತಾರೆ. ಸೈನ್ಯ, ಕುದುರೆಗಳು ಎಲ್ಲ ಇವೆಯಲ್ಲ ಅಂಥೇಳಿ ಮಾತಾಡ್ಕೊಳ್ತಾರೆ. ಯದು, ನೀನು ಕೂಡ ಹತ್ತು ನೋಡು, ಸುಪರ್ಣ ಹೇಳೋದನ್ನು ನಂಬೋದು ಹೇಗೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಮಾತಾಡಿದಾಗ ಒಬ್ಬ ಚಿಗುರು ಮೀಸೆಯ ಹುಡುಗ ಯದು ಅನ್ನೋನು, ಅವನು ಕೂಡ ಬಂಡೆಯನ್ನು ಹತ್ತಾನೆ. ಹೌದು, ಸಂದೇಹನೇ ಇಲ್ಲ, ಸೈನ್ಯನೂ ಬರ್ತಾ ಇದೆ, ಕುದುರೆಗಳು ರಥ ಬರ್ತಾ ಇದೆ ಅಂಥೇಳಿ ಅವನು ಹೇಳ್ತಾನೆ. ಒಂದು ಗಳಿಗೆ ಕಳೆಯೋಷ್ಟರಲ್ಲಿ ಆ ಕುದುರೆಗಳ ಸೈನ್ಯ ಹತ್ತಿರದಲ್ಲಿ ಕಾಣಿಸುತ್ತೆ. ರಥ ಒಂದು ಮುಂದಾಗಿ ಬರ್ತಾ ಇರುತ್ತೆ, ಆಶ್ರಮದ ಹೊರವಲಯದಲ್ಲಿ ನಿಂತ್ಕೊಳ್ಳುತ್ತೆ. ಅದರಿಂದ ಒಬ್ಬ ಮುನಿ ಕೆಳಗಿಳಿದು ಬರ್ತಾನೆ, ಅವ್ರ ಕಡೆನೇ ಬರ್ತಕ್ಕೆ ಪ್ರಾರಂಭ ಮಾಡ್ತಾನೆ. ಗಾಲವ ಇರೋ ಹಾಗಿದೆಯಲ್ಲ ಮನಸ್ವತ ಇದು ಅಂತ ಸುಪರ್ಣ ಹೇಳ್ತಾನೆ. ನಮ್ಮ ಗಾಲವನ ಇವನ್ಯಾಗಪ್ಪ ರಾಜನಾದ ರಥದಲ್ಲಿ ಬರ್ತಾ ಇದ್ದಾನಲ್ಲ ಅಂಥೇಳಿ ಇನ್ನೊಬ್ಬ ಹೇಳ್ತಾನೆ. ಕೇಳೋಣವಂತೆ ತಾಳು ಅಂತೇಳಿ ಹೇಳ್ತಾರೆ. ಎಲ್ಲರೂ ಬಂಡೆಯನ್ನು ಇಳಿದು ಮುನ್ನಡೀತಾರೆ, ಗಾಲವನನ್ನು ಎದುರುಗೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.